ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
C I D ಬಂಧನ ಬೆನ್ನಲ್ಲೇ ಆಸ್ಪತ್ರೆ ಸೇರಿದ್ರ ಶಾಸಕ ಭೈರತಿ. ಹೃದಯ ಸಂಬಂಧಿ ಸಮಸ್ಯೆ ಹಿನ್ನೆಲೆ ನಿನ್ನೆ ಪರೀಕ್ಷೆಗೆ ದಾಖಲಾಗಿದ್ರು. ನೋಡಿ, ಈ ಕೆಲವೊಬ್ರು ರಾಜಕಾರಣಿಗಳು ದೊಡ್ಡ ದೊಡ್ಡ ಮನುಷ್ಯರು ಇರ್ತಾರಲ್ವ, ಅವ್ರಿಗೇನೋ ಒಂದು ಅರೆಸ್ಟ್ ಆದ್ರೆ ಅಥವಾ ವಶಕ್ಕೆ ತೆಗೆದುಕೊಂಡ್ರೆ ಮೆಡಿಕಲ್ ಟೆಸ್ಟ್ ಮಾಡಿದ್ರೆ ಸಾಕು, ಅವ್ರಿಗೆ ಇಲ್ಲದೇ ಇರೋ ಕಾಯಿಲೆಗಳೆಲ್ಲ ಬಂದ್ಬಿಟ್ಟಿರುತ್ತೆ. ಈ ನಾರ್ಮಲ್ ಆಗಿರೋ ಜನಕ್ಕೆಲ್ಲ ಬರಲ್ಲ. ಈ ದೊಡ್ಡ ದೊಡ್ಡ ವಿಚಾರದಲ್ಲಿ ನಾವು ನೋಡಿದ್ದೇವೆ ಹಿಂದೆ ಸಾಕಷ್ಟು ಕೇಸುಗಳನ್ನು. ಏನೋ ಒಂದು ಕಾಯಿಲೆಪ್ಪ, ಹೃದಯ ಸಂಬಂಧಿನೋ ಅಥವಾ ಏನೋ ಒಂದು ಮೇಜರ್ ಆಗಿಬಿಟ್ಟಿರುತ್ತೆ, ಆವಾಗಲೇ ಅವರ ಹೃದಯ ಬಡಿತ ಹೆಚ್ಚಾಗುತ್ತೆ ಅಂತ ಅನ್ಸುತ್ತೆ ನಮಗೆ, ಯಾವಾಗ ಇಲ್ಲದೆ ಇರೋದು. ಇವತ್ತು ಸಂಜೆ ವೇಳೆಗೆ ಆಂಜಿಯೋಗ್ರಾಮ್ ರಿಪೋರ್ಟ್ ಸಿದ್ಧಗೊಳ್ಳುತ್ತೆ. ನಾಳೆ ಬೆಳಗ್ಗೆ ಸಿಐಡಿ ಪೊಲೀಸರ ಕೈ ಸೇರುತ್ತೆ ವೈದ್ಯಕೀಯ ವರದಿ. ಜಯದೇವ ಆಸ್ಪತ್ರೆ ವರದಿ ಬಳಿಕ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ಆಂಜಿಯೋಗ್ರಾಮ್ ಹಿನ್ನೆಲೆ ಕೆಲ ಔಷಧಿಗಳನ್ನು ವೈದ್ಯರು ಆಲ್ರೆಡಿ ಕೊಟ್ಟಿದ್ದಾರೆ. ನೋಡಿ, ಭೈರತಿ ಬಸವರಾಜ್ ಅವರು ತಲೆ ಮರೆಸ್ಕೊಂಡಿದ್ರು, ಪ್ರತ್ಯಕ್ಷರಾದರು, ಅವ್ರನ್ನ ವಶಕ್ಕೆ ತೆಗೆದುಕೊಂಡ್ರು, ಅದಾದ್ಮೇಲೆ ಅರೆಸ್ಟ್ ಆಯಿತು. ಮೆಡಿಕಲ್ ಬೋರಿಂಗ್ ಟೆ ಬೋರಿಂಗಲ್ಲಿ ಮೆಡಿಕಲ್ ವೈದ್ಯಕೀಯ ಪರೀಕ್ಷೆ ಪ್ರೊಸೀಜರ್ ಆಯಿತು. ಅದಾದಮೇಲೆ ಇಲ್ಲ ನನಗೆ ಹಾರ್ಟ್ ಸ್ವಲ್ಪ ಯಾಕೋ ಇದಾಗ್ತಿದೆ ಅಂತ ಹೇಳಿದರು. ಆಮೇಲೆ ಜ ಜಯದೇವ್ ಹತ್ರ ಜಯದೇವಲ್ಲಿ ಅಡ್ಮಿಟ್ ಮಾಡಲಾಯಿತು, ಆ್ಯಂಜಿಯೋಗ್ರಾಮ್ ಮಾಡಿದ್ದಾರೆ, ಅದರ ವರದಿ ಈಗ ಅಧಿಕಾರಿಗಳ ಕೈ ಸೇರುತ್ತೆ. ಅದಾದಮೇಲೆ ಕೋರ್ಟ್ ಮುಂದೆ ಅಂದರೆ ನ್ಯಾಯಾಧೀಶರ ಮುಂದೆ ಅದನ್ನು ಸಬ್ಮಿಟ್ ಮಾಡ್ತಾರೆ. ಅದಾದ ಮೇಲೆ ಅಂತಿಮವಾಗಿ ಅವರ ಮುಂದಿನ ಭವಿಷ್ಯ ನಿರ್ಧಾರ ಆಗುತ್ತೆ. ಜೈಲ್ ಕೋ ಜೈಲಿಗೆ ಹಾಕಬೇಕಾ ಅಥವಾ ಇವ್ರಿಗೆ ಈ ಮೆಡಿಕಲ್ ಇದ್ರ ಮೇಲೆ ಸಹಜವಾಗಿ ಈಗ ಅವರು ಬೇಲ್ಗೆ ಅಪ್ಲೈ ಮಾಡ್ತಾರೆ, ಮೆಡಿಕಲ್ ಕಂಡೀಷನ್ ಸರಿ ಇಲ್ಲ ಅಂಥೇಳಿ ಅವಕಾಶಗಳಿದ್ದಾವೆ. ಹಾಗಾಗಿನೇ ನಮಗೊಂದು ಪ್ರಶ್ನೆ ಕಾಡೋದು, ಯಾರೇ ಆಗಿರ್ಬೋದು, ರಾಜಕಾರಣಿಗಳು ಈ ಹಿಂದೆ ನಾವೆಲ್ಲ ಅರೆಸ್ಟ್ ಆದಾಗ ನಾರ್ಮಲಾಗಿ ಚೆಕಪ್ ಮಾಡಿಸ್ಕೊಳ್ತಾರೆ, ಅದಾದಮೇಲೆ ಮತ್ತೆ ಎಕ್ಸ್ಟ್ರಾ ಅವ್ರಿಗೆ ಟ್ರೀಟ್ಮೆಂಟ್ ಇರುತ್ತೆ. ಭೈರತಿ ಕೇಸಲ್ಲೂ ಕೂಡ ಹಾಗೆ ಆಗ್ತಾ ಇದೆ. ಸಿ ಐ ಡಿ ಅವ್ರು ಅರೆಸ್ಟ್ ಆದಮೇಲೆ ಅವ್ರಿಗೆ ಹೃದಯ ಸಮಸ್ಯೆ ಹೆಚ್ಚಾಯಿತು ಅಂತ ಅನಿಸುತ್ತೆ. Rowdy Sheeter Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಐದನೇ ಆರೋಪಿ ಭೈರತಿ ಬಸವರಾಜ್ ಕಸ್ಟಡಿಗೆ ಮನವಿಯನ್ನ ಮಾಡಲಾಗಿದೆ. ಈಗ ನಿನ್ನೆ ಕೋರ್ಟ್ಗೆ ಹಾಜರುಪಡಿಸಿದ್ರು ಸಿ ಐ ಡಿ ಅವರು. ಆ ಸಂದರ್ಭದಲ್ಲಿ ಮನವಿ ಮಾಡಿದ್ದಾರೆ ಕಸ್ಟಡಿ ಕೊಡಬೇಕು ಅಂತ, ಯಾಕಂದ್ರೆ ಅವಶ್ಯಕತೆ ಇದೆ. ಪ್ರಮುಖವಾಗಿ ಒಂಬತ್ತು ಕಾರಣಗಳನ್ನು ಕೊಟ್ಟಿದ್ದಾರೆ ಸಿ ಐ ಡಿ ಅಧಿಕಾರಿಗಳು. ಹಾಗಾದ್ರೆ ಬೈರತಿ ಬಸವರಾಜ್ ಸಿ ಐ ಡಿ ಕಸ್ಟಡಿಗೆ ಯಾಕೆ ಬೇಕು? ಸಿ ಐ ಡಿ ರಿಮ್ಯಾಂಡ್ ಅರ್ಜಿಯಲ್ಲಿ ಯಾವ ಕಾರಣಗಳನ್ನು ಕೊಟ್ಟಿದೆ? ಟಿವಿ ಫೈವ್ನಲ್ಲಿ ಸಿ ಐ ಡಿ ನೀಡಿದ ಒಂಬತ್ತು ಪ್ರಬಲ ಕಾರಣಗಳನ್ನು ನಿಮ್ಮ ಮುಂದೆ ಇಡ್ತೀವಿ ನಾವು. ಬಲವಾದಂಥ ಕಾರಣಗಳಿವು, ಸ್ಟ್ರಾಂಗ್ ಆಗಿದ್ದಾವೆ. ಈ ಕಾರಣಗಳು ನೋಡಿದ್ರೆ ಖಂಡಿತ ಕಸ್ಟಡಿ ಕೊಡ್ಬೋದು ಅಂತ ಅನ್ಸುತ್ತೆ. ಸಿ ಐ ಡಿ ನೀಡಿದಂಥ ಕಾರಣಗಳು ನೋಡಿ, ಕೂಲಂಕುಷ ವಿಚಾರಣೆ ಮಾಡಿ ಹೇಳಿಕೆ ದಾಖಲಿಸ್ಕೊಳ್ಬೇಕು. ಇನ್ನು ಸ್ಟೇಟ್ಮೆಂಟ್ ತಗೊಳ್ಳೋದು ಅವ್ರದ್ದು ಆಲ್ರೆಡಿ ಈಗ ಅಡ್ಮಿಟ್ ಆಗಿದ್ದಾರೆ, ಇನ್ನೂ ಅವ್ರು ಮಾತಾಡೇ ಇಲ್ಲ ನಮ್ಮ ಜೊತೆಗೆ, ಇನ್ನು ಅವ್ರು ವಿಚಾರಣೆ ಮಾಡಬೇಕಲ್ವಾ, ಸ್ಟೇಟ್ಮೆಂಟ್ ತಗೋಬೇಕು, ಹಾಗಾಗಿ ಕಸ್ಟಡಿ ಕೊಡಿ. ಕೃತ್ಯ ಪೂರ್ವದ ಚಲನವಲನದ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಬೇಕು. ಭೈರತಿ ಬಳಕೆ ಮಾಡ್ತಿರುವಂತಹ ಮೊಬೈಲ್ಗಳು ರಿಕವರಿ ಬಾಕಿ ಇದೆ, ಅವ್ರ ಹತ್ರ ಮೊಬೈಲೇ ಇಲ್ಲ, ಎಲ್ಲ ಸ್ವಿಚ್ ಆಫು, ಆ ಮೊಬೈಲ್ ಇನ್ನೂ ವಶಪಡಿಸ್ಕೊಳ್ಬೇಕು.
ಸಾಕ್ಷಿದಾರರು ಆರೋಪಿಗಳ ಹೇಳಿಕೆ ಬಗ್ಗೆ ಖಾತ್ರಿಪಡಿಸಿಕೊಳ್ಬೇಕು. ಮನೆ ಗೃಹ ಕಚೇರಿಯಲ್ಲಿ ಶೋಧ ನಡೆಸಿ ಸಾಕ್ಷ್ಯಾಧಾರ ಸಂಗ್ರಹ ಮಾಡಬೇಕಾಗಿದೆ. ಇತರೆ ಆರೋಪಿಗಳೊಂದಿಗೆ ಸೇರಿ ಪಿತೂರಿ ನಡೆಸಿದ ಸ್ಥಳಗಳನ್ನು ಗುರುತು ಮಾಡಬೇಕು. ಆರೋಪಿಯ ರಿಯಲ್ ಎಸ್ಟೇಟ್ ವ್ಯವಹಾರದ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಬೇಕು. ಎ ಒನ್ ಏನಿದ್ದಾನೆ, ಎ ಟ್ವೆಂಟಿಯರ ರಿಯಲ್ ಎಸ್ಟೇಟ್ ವ್ಯವಹಾರಕ್ಕೆ ನೀಡಿದ ಬೆಂಬಲದ ಬಗ್ಗೆ ತನಿಖೆ ಮಾಡೋದು ಬಾಕಿ ಇದೆ. ಬಿಕ್ಲು ಶಿವನಿಗೆ ಜಗ್ಗ ಭೈರತಿಯಿಂದ ಜೀವ ಬೆದರಿಕೆ ಬಗ್ಗೆ ವಿಚಾರಣೆ ಮಾಡಬೇಕು. ಈ ಎಲ್ಲ ಕಾರಣಗಳನ್ನ ಈಗ ಸಿಐಡಿ ಅಧಿಕಾರಿಗಳು ನ್ಯಾಯಾಧೀಶರ ಮುಂದೆ ಇಟ್ಟಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ ಅವರ ಹೆಲ್ತ್ ಕಂಡೀಷನ್ ಹೇಗಿದೆ ಮತ್ತೆ ಈ ಒಂಬತ್ತು ಕಾರಣಗಳನ್ನು ನೋಡ್ತಾ ಇದ್ರೆ ಬಹಳ ಬಲವಾಗಿದ್ದಾವೆ, ಕಸ್ಟಡಿಗೆ ಒಪ್ಪಿಸುವಂತ ಸಾಧ್ಯತೆಗಳು ಹೆಚ್ಚಾಗಿ ಕಾಣಿಸ್ತಾ ಇರ್ಬೋದಾ? ಮತ್ತು ಈ ಟೈಮ್ನಲ್ಲಿ ಈ ಹೆಲ್ತ್ ಇಶ್ಯೂ ಇಟ್ಕೊಂಡು ಏನಾದರೂ ಬೇಲ್ಗೆ ಅಪ್ಲೈ ಮಾಡೋಕೆ ಅವಕಾಶಗಳು ಇರುತ್ತಾ ಅವ್ರಿಗೆ?
ಎರಡೂ ಅವಕಾಶಗಳು ಇರುತ್ತೆ ಪ್ರಭು. ಯಾಕಂತ ಹೇಳಿದ್ರೆ ಈಗಾಗಲೇ ಅನಾರೋಗ್ಯದ ಸಮಸ್ಯೆ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೌರಿಂಗ್ ವೈದ್ಯರು ನೀಡಿದ ಸಲಹೆ ಮೇರೆಗೆ ಈಗಾಗಲೇ ಜಯದೇವ ಆಸ್ಪತ್ರೆಗೆ ಅವ್ರನ್ನ ಅಡ್ಮಿಟ್ ಮಾಡಿರುವಂಥದ್ದು. ನಿನ್ನೆ ಸಂಜೆಯಿಂದನೂ ಕೂಡ ಇಲ್ಲೇ ಅವ್ರಿಗೆ ಚಿಕಿತ್ಸೆಯನ್ನು ಕೊಡಲಾಗ್ತದೆ. ಈಗ ಆಂಜಿಯೋಗ್ರಾಮ್ ಎಲ್ಲ ಮಾಡಿ ಪರಿಶೀಲನೆ ಮಾಡಿಸಿರುವಂಥದ್ದು. ಆದರೆ ಇನ್ನೂ ಕೂಡ ಆಸ್ಪತ್ರೆ ಕಡೆಯಿಂದ ಯಾವುದೇ ರೀತಿಯ ಸ್ಪಷ್ಟ ಮಾಹಿತಿಗಳು ಬರ್ತಾ ಇಲ್ಲ. ಯಾವುದೇ ಮಾಹಿತಿಗಳನ್ನು ಕೊಡಬಾರ್ದು ಮತ್ತು ಸ್ಪಷ್ಟೀಕರಣವನ್ನು ಕೊಡಬಾರ್ದು ಅಂತೇಳಿ ಸಿ I D ಕಡೆಯಿಂದನೂ ಕೂಡ ಆಸ್ಪತ್ರೆ ಮ್ಯಾನೇಜ್ಮೆಂಟ್ಗೆ ಮನವಿಯನ್ನು ಮಾಡಿಕೊಳ್ಳಲಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಿರುವಂಥದ್ದು. ಹೀಗಾಗಿ ಅವ್ರನ್ನ ಅಬ್ಸರ್ವೇಷನ್ನಲ್ಲಿ ಇಡಲಾಗಿದೆ ಅನ್ನೋ ಒಂದು ಕಡೆ ಮೂಲಗಳ ಮಾಹಿತಿ ಪ್ರಕಾರ ಕಳ ನಾಲ್ಕು ಗಂಟೆಗೆ ಒಮ್ಮೆ ಅವರ ಆರೋಗ್ಯದ ಪರಿಸ್ಥಿತಿಗೆ ಸಂಬಂಧಪಟ್ಟ ಹಾಗೆ ಅಬ್ಸರ್ವೇಷನ್ ಮಾಡಲಾಗ್ತಿದೆ ಅನ್ನೋ ಮಾಹಿತಿ ಇರುವಂಥದ್ದು. ಮತ್ತೊಂದು ಕಡೆ ಈಗಾಗಲೇ ಅವ್ರಿಗೆ ತಪಾಸಣೆಗಳನ್ನು ಏನು ಮಾಡಿಸಿದ್ರು ಅದರ ವರದಿಗಳು ಇನ್ನೂ ಡಾಕ್ಟರ್ಗಳು ಮತ್ತು ಪೊಲೀಸರ ಕೈ ಸೇರಿಲ್ಲ. ಹೀಗಾಗಿ ಆ ಎಲ್ಲ ವರದಿಗಳು ಬರಲಿಕ್ಕೆ ಒಂದು ಇಂತಿಷ್ಟು ಸಮಯ ಅಂತ ಬೇಕಾಗುತ್ತೆ. ನಾಳೆ ಬೆಳಗ್ಗೆಯ ಒಳಗಡೆ ಬಹುತೇಕ ಎಲ್ಲ ವರದಿಗಳು ವೈದ್ಯರ ಕೈ ಸೇರುವ ಸಾಧ್ಯತೆ ಇರುತ್ತೆ. ಆ ವರದಿಗಳನ್ನು ಆಧಾರವಾಗಿ ಇಟ್ಕೊಂಡು ನಾಳೆ ಬೆಳಗ್ಗೆ ಅಂದರೆ ಹತ್ತು ಗಂಟೆ ನಂತರ ಹನ್ನೊಂದು ಗಂಟೆ ನಂತರ ಬಂದಂಥ ವರದಿಗಳನ್ನು ಪರಿಶೀಲನೆ ಮಾಡಿ ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ. ಇವರಿಗೆ ಚಿಕಿತ್ಸೆಯನ್ನು ಮುಂದುವರಿಸಬೇಕಾ ಇಲ್ಲ ಬೇಡವಾ ಅಂತೇಳಿ. ಅದಾದ ನಂತರ ಚಿಕಿತ್ಸೆಯನ್ನು ಮುಂದುವರಿಸಬೇಕು ಅಂತ ಹೇಳಿದ್ರೆ ಇಲ್ಲೇ ಜಯದೇವ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಮುಂದುವರಿಸಲಾಗುತ್ತೆ. ಒಂದು ವೇಳೆ ಇವರಿಗೆ ಯಾವುದೇ ಚಿಕಿತ್ಸೆಯ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಇವ್ರನ್ನ ಸಿ I D ಅಧಿಕಾರಿಗಳಿಗೆ ವಶಕ್ಕೆ ನೀಡಲಾಗುತ್ತೆ. ಅವರ ವಶಕ್ಕೆ ನೀಡಿದ ಬಳಿಕ ಅವರು ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿದ ಬಳಿಕ ನ್ಯಾಯಾಲಯದ ಮುಂದೆ ಇವರು ಮನವಿಯನ್ನು ಮಾಡಿಕೊಳ್ಳುವಂಥ ಸಿ I D ಅಧಿಕಾರಿಗಳು ಪ್ರಕರಣಕ್ಕೆ ಸಂಬಂಧ ಹೆಚ್ಚಿನ ತನಿಖೆಯನ್ನು ಮಾಡಬೇಕು. ಆರೋಪಿಯನ್ನು ಈಗಾಗಲೇ ರಿಮ್ಯಾಂಡ್ ಅಪ್ಲಿಕೇಶನ್ನ ಸಲ್ಲಿಕೆಯನ್ನು ಮಾಡಿದ್ವಿ. ಪ್ರಮುಖ ಒಂಬತ್ತು ಅಂಶಗಳನ್ನು ಕೂಡ ನಾವು ಅದರಲ್ಲಿ ಉಲ್ಲೇಖವನ್ನು ಮಾಡಿದ್ವಿ. ಹೀಗಾಗಿ ಪೊಲೀಸ್ ಕಸ್ಟಡಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಮನವಿಯನ್ನು ಮಾಡಿಕೊಳ್ತಾರೆ. ನ್ಯಾಯಾಧೀಶರು ಏನು ಪೊಲೀಸ್ ಕಸ್ಟಡಿಗೆ ಮಾಡಿಕೊಡ್ತಾರೋ ಇಲ್ಲ ನಾಳೆ ಭಾನುವಾರ ಇರುವ ಹಿನ್ನೆಲೆಯಲ್ಲಿ ನ್ಯಾಯಾಂಗ ಬಂಧನಕ್ಕೆ ನೀಡಿ ಸೋಮವಾರ ಓಪನ್ ಕೋರ್ಟ್ಗೆ ಇವ್ರನ್ನ ಪ್ರೊಡ್ಯೂಸ್ ಮಾಡಿ ಅಂತ ಹೇಳ್ತಾರೆ ಅನ್ನೋದನ್ನ ಕಾಯ್ದು ನೋಡಬೇಕಾಗತ್ತೆ ಪ್ರಭು.
Thank you Santosh ತಮ್ಮೆಲ್ಲ ಮಾಹಿತಿಗಾಗಿ.